ಪ್ರಥಮ್ ಸರ್, ಹಾಯ್ ಸರ್. ನಿಮಗೆ ಇದು ಏನು ಸರ್, ಮೊನ್ನೆ ಒಂದು ಯಾವುದೋ ನ್ಯೂಸಲ್ಲಿ ನೋಡಿದೆ, ಜೈ ಡಿ ಬಾಸ್ ಅಂತ ಹೇಳಿದ್ರು ಯಾರೋ ನಮ್ಮ ಅಣ್ಣ ತಮ್ಮಂದರು, ನಮ್ಮ ಸ್ನೇಹಿತರು. ಜೈ ಡಿ ಬಾಸ್ ಅಂದಿದ್ದಕ್ಕೆ ನೀವು ಕನ್ನಡಿಗರು ಬೆರಕೆಗಳು ಅಂತೆಲ್ಲ ಪದ ಉಪಯೋಗಿಸಿದ್ದೀರಾ. ಆದರೆ ಡಿ ಬಾಸ್ ಅಭಿಮಾನಿಗಳು ಯಾರು ಕನ್ನಡಿಗರಲ್ವಾ? ಡಿ ಬಾಸ್ ಅಭಿಮಾನಿಗಳು ಯಾರು ಕನ್ನಡಿಗರಿಲ್ವಾ? ಇವತ್ತು ಕನ್ನಡ ಇಂಡಸ್ಟ್ರಿಯಲ್ಲಿ ಯಾರಾದರೂ ಇದಾರಂದ್ರೆ ನಾನು ಕನ್ನಡಗೋಸ್ಕರ ಸಿನಿಮಾ ಮಾಡೋದು, ನಾನು ಕನ್ನಡಿಗರಿಗೆ ಪ್ರೀತಿ ಕೊಡೋದು ಅಂತ ಯಾರಾದ್ರೂ ಇದ್ರೆ ನಮ್ಮ ಡಿ ಬಾಸ್. ಆಗಿನ ಜನ್ರೇಷನ್ಗೆ ಅಣ್ಣವ್ರು ಹೇಗೆ, ಈಗಿನ ಜನ್ರೇಷನ್ಗೆ ನಮ್ಮ ಡಿ ಬಾಸ್ ಕನ್ನಡ ಸಿನಿಮಾನೇ ಮಾಡಬೇಕು, ಕನ್ನಡದಲ್ಲೇ ಇರಬೇಕು ಅಂತ. ನೀವು ಹೇಳ್ದಂಗೆ ಬೇರೆ ಭಾಷೆ ಸಿನಿಮಾ ಮಾಡ್ಬೇಕು ಅನ್ಕೊಂಡಿದ್ದಿದ್ರೆ ಇವತ್ತು ಡೈರೆಕ್ಟ್ರು, ಪ್ರೊಡ್ಯೂಸರ್ಗಳು ಮನೆ ಮುಂದೆ ಕ್ಯೂ ನಿಂತ್ಕೊಂತ ಇದ್ರು. ಬೆಳಿಗ್ಗೆ ಬೆಳಿಗ್ಗೆ ಅಷ್ಟೊತ್ತಲ್ಲಿ ಸಿನಿಮಾ ಮಾಡ್ಬೋದಾಗಿತ್ತು ನಮ್ಮ ಬಾಸ್. ಅದು ಮಾಡಲಿಲ್ಲ. ನನ್ನ ಕನ್ನಡ, ನನ್ನ ಕನ್ನಡ ಭಾಷೆ, ನನ್ನ ಕನ್ನಡ ಜನ, ನನ್ನ ಅಭಿಮಾನಿಗಳಿಗೋಸ್ಕರ ನಾನು ಸಿನಿಮಾ ಮಾಡ್ಬೇಕಂತ ಕನ್ನಡದಲ್ಲಿ ಉಳಿದಿದ್ದಾರೆ. ಫಸ್ಟ್ ಅದನ್ನು ತಿಳ್ಕೊಳ್ಳಿ. ನಮ್ಮ ಬಾಸ್ ಇನ್ನೊಂದು ಮಾತು ಹೇಳಿದ್ದಾರೆ, ನೀವು ನೋಡಿ ಅದನ್ನು. ಮೊನ್ನೆ ಒಂದು ಮಾತು ಹೇಳಿದ್ದಾರೆ, ನಾನು ಕನ್ನಡಗೋಸ್ಕರನೇ ಸಿನಿಮಾ ಮಾಡೋದು, ನಾನು ಕನ್ನಡಿಗರಿಗೋಸ್ಕರನೇ ಇರೋದು, ನಾನು ಕನ್ನಡ ಬಿಟ್ಟು ಬೇರೆ ಸಿನಿಮಾ ಮಾಡೋದೇ ಇಲ್ಲ ಅಂತ. ಅದೊಂದು ಸ್ವಲ್ಪ ಗೊತ್ತಿಲ್ಲ ಅನ್ಸುತ್ತೆ, ನೋಡಿ. ಆಮೇಲೆ
ಬೇರೆ ಹೀರೋಗಳನ್ನ ಯಾವನ್ನು ಬೆಳೆಸ್ಬೇಡಿ,
ಪ್ರಧಾನ್ ಸರ್ ನಮಸ್ಕಾರ. ಆಮೇಲೆ ಇನ್ನೊಂದು ಅದ್ಭುತವಾದ ಒಂದು ಅಪ್ಡೇಟ್ ಕೊಟ್ಟಿದ್ದಾರೆ ನೀವು. ನಾನು ನೋಡಿದೆ, ಅದನ್ನು ರಿವೀಲ್ ಮಾಡ್ಕೊಂಡು ಮಾಡ್ಕೊಂಡು ನೋಡಿದೆ, ಭಾಳ ಸಲ ನೋಡಿದೆ ವಿಡಿಯೋ. ನೀವು ಹೇಳಿದಿರ ಬೇರೆ ಯಾವ ಹೀರೋಗಳನ್ನು ಬೆಳೆಸ್ಬೇಡಿ ಅಂತ ಹೇಳಿದ್ರೆ ಸರ್. ನೀವು ಬೇರೆ ಯಾವ ಹೀರೋಗಳನ್ನು ಪ್ರಥಮ್ ನೀವು ಬೆಳೆಸ್ಬೇಡಿ ಅಂತ ಹೇಳಿದ್ದೀರಾ. ನೀವು ಹೇಳಿದ್ದೀರಲ್ವಾ, ಕನ್ನಡ ಇಂಡಸ್ಟ್ರಿಯಲ್ಲಿ ಯಾವ ಹೀರೋನು ನೀವು ಬೆಳೆಸ್ಬೇಡಿ ಅಂತಾನೆ ನೀವು ಹೇಳಿದಿರಿ ಮಾತು. ಅದನ್ನ ಬೇಕಾದ್ರೆ ವಿಡಿಯೋ ನೀವು ನೋಡ್ಕೊಳ್ಳಿ. ಕನ್ನಡ ಇಂಡಸ್ಟ್ರಿಯಲ್ಲಿ ಯಾವ ಯಾವ ಮಕ್ಕಳನ್ನು ಯಾರನ್ನು ಹೀರೋನ್ ಬೆಳೆಸ್ಬೇಡಿ ಅಂತಿದ್ರು ನೋಡಪ್ಪ.
ದೇವ್ರು ಮಾಡಬೇಡಿ, ದೇವ್ರು ಮಾಡಬೇಡಿ, ದೇವ್ರು ಮಾಡಬೇಡಿ.
ಈಗ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಯಾವ ಮಕ್ಕಳು, ಯಾವ ಹೀರೋಗಳ ಮಕ್ಕಳನ್ನು, ಯಾವ ಹೀರೋಗಳನ್ನು ದೇವ್ರು ಮಾಡಬೇಡಿ ಅಂತ ಹೇಳಿದ್ದಾರೆ, ಬೆಳೆಸ್ಬೇಡಿ ಅಂತಾನು ಕೂಡ ಹೇಳಿದ್ದಾರೆ ಅವರು. ದಯಮಾಡಿ ಎಲ್ಲರೂ ಏನ್ ಹೇಳಿದ್ರೆ ಹೇಳಿ ನೋಡೋಣ, ಯಾವ ಹೀರೋ ಮಕ್ಕಳನ್ನು ಯಾವ ಹೀರೋಗಳನ್ನು ದೇವ್ರು ಅನ್ಬೇಡಿ ಅಂತ. ಇವತ್ತು ನಾನೆಲ್ಲ ಎಲ್ಲ ಅಭಿಮಾನಿಗಳಿಗೆ ಹೇಳ್ತಾ ಇದ್ದೀನಿ, ದಯಮಾಡಿ ಅವ್ರ ಸಿನಿಮಾ ಬರ್ತದೆ, ನೀವು ಯಾರು ಹೋಗಿ ಸಿನಿಮಾ ನೋಡಬೇಡಿ. ಅವ್ರ ಪ್ರಥಮ್ ಅವರು ಫ್ಯಾಮ್ಲಿ, ಅವ್ರ ಚಿಕ್ಕಪ್ಪ ಆಗಿರ್ಬೋದು, ಅವ್ರ ವೈಫ್ ಆಗಿರ್ಬೋದು, ಅವ್ರ ಅಣ್ಣ ತಮ್ಮರಾಗಿರ್ಬೋದು, ಅವರೇ ಹೋಗಿ ಸಿನಿಮಾ ನೋಡಲಿ, ಅವ್ರಿಗೆ ಅವರೇ ಮಾಡ್ಕೊಳ್ಳಿ ಸಿನಿಮಾ. ಯಾರ್ಯಾರೂ ಹೋಗಿ ಥಿಯೇಟ್ರ್ ಹೋಗಿ ಸಿನಿಮಾ ನೋಡಬೇಡಿ. ಯಾಕಂದ್ರೆ ಅವ್ರು ಈ ಮಾತು ಅವರೇ ಹೇಳಿದ್ದಾರೆ, ಯಾವ ಯಾವ ಹೀರೋಗಳನ್ನೇ ಯಾವ ಯಾವ ಹೀರೋಗಳನ್ನ ಬೆಳೆಸ್ಬೇಡಿ ಅಂತ ಅವರೇ ಹೇಳಿದ್ದಾರೆ.
ನಿಮಗೆ
ನಿಮಗೆ ನೀವೇ ಬಾಸ್ ಆಗಿ, ನಿಮ್ಗೆ ನೀವೇ ಬಾಸ್ ಆಗಿ, ನೀವು ಯಾರಿಗೆ ಇನ್ನೊಬ್ರಿಗೆ ಬಾಸ್ ಅನ್ಬೇಡಿ ಅಂತ ಹೇಳಿದ್ದಾರೆ. ಪ್ರಥಮ್ ಅವರೇ, ನಿಮ್ಗೊಂದು ಮಾತು ಹೇಳ್ತೀನಿ, ನಾನು ಭಾಳ ಚಿಕ್ಕವನು, ನಿಮ್ಗೊಂದು ಮಾತು ಹೇಳ್ತೀನಿ ಕೇಳಿಸ್ಕೊಳ್ಳಿ. ಶಿವಣ್ಣ ಆಗಿರ್ಬೋದು, ನಮ್ಮ ಬಾಸ್ ಕಿಚ್ಚ ಸುದೀಪ್ ಸರ್ ಆಗಿರ್ಬೋದು, darshan ಅಣ್ಣ ಆಗಿರ್ಬೋದು, ನಮ್ಮ ದೇವರು, ಪ್ರತಿಯೊಬ್ಬರು ಯಶ್ ಬಾಸ್ ಆಗಿರ್ಬೋದು ಅಲ್ವಾ, ಶ್ರೀಮೂಳೆ ಆಗಿರ್ಬೋದು, ಶ್ರೀಮೂಳೆ ಅಣ್ಣ ಆಗಿರ್ಬೋದು, ಪ್ರತಿಯೊಬ್ಬರು ಅವ್ರವ್ರ ಅಭಿಮಾನಿಗಳು ಅವ್ರನ್ನ ಬಾಸ್ ಅಂತಾನೆ ಕರೆಯೋದು.
ಪ್ರತಿಯೊಬ್ಬ ಹೀರೋಗಳನ್ನು ಅವ್ರವ್ರ ಅಭಿಮಾನಿಗಳು, ನಮ್ಮ ಅಪ್ಪು ಬಾಸ್ ಆಗಿರ್ಬೋದು, ಅಪ್ಪು ಅಣ್ಣ ಅವರು ಕೂಡ ಅವ್ರ ಅಭಿಮಾನಿಗಳನ್ನು ಅಪ್ಪು ಬಾಸ್ ಅಂತಾನೆ ಕರೆಯೋದು. ಅವಾಗ್ಲಿಂದಾನು ಪ್ರತಿಯೊಬ್ಬ ಅಭಿಮಾನಿಗಳಿಗೆ ಅವ್ರವ್ರು ಅವರೇ ದೇವರು, ಅವ್ರಿಗೆ ಅವ್ರ ಹೀರೋಗಳಿಗೆ ಅವರೇ ಬಾಸ್ಗಳು. ಬಾಸ್ ಅನ್ಬೇಡಿ ಅನ್ನೋಕ್ಕೆ ನೀವ್ಯಾರು? ನಿಮ್ಗೇನಾದರೂ ಸ್ವಲ್ಪ ಗಲಸಿ ಇರ್ಬೋದೇನೋ, ನಿಮಗೆ ಯಾರು ಬಾಸ್ ಅನ್ನಲ್ಲ ಅಂತೇಳಿ ಇನ್ನೊಬ್ಬರನ್ನ ಕಾಲು ಎಳೆಯುವಂಥ ಕೆಲಸ ದಯಮಾಡಿ ನೀವು ಮಾಡಬೇಡಿ. ನಿಜವಾಗ್ಲೂ ಕನ್ನಡ ಇಂಡಸ್ಟ್ರಿ ಇವತ್ತು ಏನಾದರೂ ಬೆಳೆಸ್ಬೇಕು, ಇನ್ನೂ ಎತ್ತರಕ್ಕೆ ತಗೊಂಡೋಗ್ಬೇಕು ಅಂತ ಎಷ್ಟೋ ಹೀರೋಗಳು ಎಷ್ಟೋ ಜನ ನಿಂತ್ಕೊಂಡು ಕಷ್ಟಪಡ್ತಿದ್ದಾರೆ. ನೀವು ಕೊಟ್ಟಿರೋ ಸಂದೇಶ ಕನ್ನಡಿಗರ ಮನಸ್ಸನ್ನ ಕೀಳುತ್ತೆ, ನಿಜ ಹೇಳ್ತಾ ಇದ್ದೀನಿ. ಯಾಕೆಂದರೆ ಥಿಯೇಟ್ರಿಗೆ ಬರ್ತಿಲ್ಲ ಅಂತ ಎಷ್ಟೋ ಪ್ರೊಡ್ಯೂಸರ್ ಡೈರೆಕ್ಟರ್ಗಳು ಕಣ್ಣೀರು ಹಾಕ್ತಿದ್ದಾರೆ. ಎಷ್ಟೋ ಜನ ಪಾಪ ಅದನ್ನ ನಾವು ನೋಡೋಕ್ಕೆ ಆಗಲ್ಲ, ಅಷ್ಟು ಬೇಜಾರಾಗ್ತಿದೆ. ಎಲ್ಲಿ ನಮ್ಮ ಕನ್ನಡ ಇಂಡಸ್ಟ್ರಿ ಮತ್ತೆ ಹೋಗುತ್ತೇನೋ ಅನ್ನೋ ಸ್ಥಿತಿಲಿದೆ. ನಮಗೆ ಇನ್ನು ಎಂಟರ್ಟೈನ್ಮೆಂಟ್ ಬೇಕು, ನಮಗೆ ಖುಷಿ ಬೇಕು, ನಾವು ಸಿನಿಮಾ ನೋಡಬೇಕು, ನಾವು ಮತ್ತೆ ಕನ್ನಡ ಇಂಡಸ್ಟ್ರಿ ಮೇಲೆ ಎತ್ತಬೇಕು ಅಂತ ಪ್ರತಿಯೊಬ್ಬರು ಹೀರೋಗಳು ಕಷ್ಟಪಡ್ತಿದ್ದಾರೆ. ನಿಜವಲ್ಲ ಆ ದಾರಿಲಿ ಹೋಗಿದ್ರೆ ನೀವು ಸಿನಿಮಾ ಮಾಡಿ. ದಯಮಾಡಿ ಹೇಳ್ತಿದ್ದೀನಿ, ಇಂಥ ವರ್ಡನ್ನ ಎಲ್ಲೂ ಬಳಸ್ಬೇಡಿ.